ಈ manager ಇಡಕ್ಕಾಗಲ್ಲ. ಜಿಯೋ ಸಿಮ್ನ ಇಸ್ಕೊಂಡು ಕದ್ದಿದ್ದಾರೆ. ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ ಅವ್ರ ಹೆಸರಿಗೆ ಇರಲಿಲ್ಲ. ಟೆಕ್ನಿಷಿಯನ್ ಮೈಂಡ್ ನಮ್ದು ಜರ್ನಿ ಗಜ. ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಲಾಗಲ್ಲಿ ನಾನು ಬಿ ಎಸ್ ಎನ್ ಎಲ್ ಇಂದ ಜಿಯೋ ಪೋರ್ಟ್ ಮಾಡೋಕ್ಕಿತ್ತು. ಜಿಯೋ ಆಫೀಸಿಗೆ ಹೋಗಿ ಸಿಮ್ ಕಾರ್ಡ್ನ ಇಸ್ಕೊಂಬರ್ಬೇಕು. ಈ ಜಿಯೋ ಸಿಮ್ನ ಇಸ್ಕೊಂಡೆ. ಈ ಓಡೋಗ್ರ ಹುಡುಗನ್ ಹಿಡಿಬೋದು, ಆದ್ರೆ ಈ manager ಇಡಕ್ಕಾಗಲ್ಲ. Jio manager ಹತ್ರ ಹೋಗಿ sim card ನ ಇಸ್ಕೊಂಡು ನಾ ಕಸ್ಟಮರ್ ಲೊಕೇಶನಿಗೆ ಬಂದೀನಿ. ಬಿ ಎಸ್ ಎನ್ ಎಲ್ ಇಂದ ಜಿಯೋಗೆ ನಾನು ಸಕ್ಸಸ್ಫುಲಿ ಆಗಿ ಪೋರ್ಟಿಂಗ್ ಮಾಡಿದ್ದೀನಿ. ಮುಂದಿನ ಕೆಲಸದಲ್ಲಿ ಸಿಗೋಣ. ನಂದು ಮುಂದಿನ ಕೆಲಸ ಬಂದಿದ್ದು ಪೋರ್ಟಿಂಗ್ ಮಾಡ್ರಿ ಅಂತಂದು ಒಬ್ಬ ಕಸ್ಟಮರ್ ಕಾಲ್ ಮಾಡಿದ್ರು. ಸೊ ಒಂದು ಏರ್ಟೆಲಿಂದ ಜಿಯೋಗೆ ಮಾಡಿದೆ, ಹಾಗೂ ಜಿಯೋದಿಂದ ಏರ್ಟೆಲಿಗೆ ಮಾಡಿದೆ, ಹಾಗೂ ಅವ್ರ ಅಣ್ಣವ್ರದ್ದೇ ಇನ್ನೊಂದು ಸಿಮ್ ಇತ್ತು, ಏರ್ಟೆಲಿಂದ ಜಿಯೋಗೆ ಮಾಡೋದು. ಏರ್ಟೆಲಿಂದ ನಾನು ಜಿಯೋಗೆ ಪೋರ್ಟ್ ಮಾಡಿದೆ, ಹಾಗೂ ಇವ್ರದ್ದು ಕಸ್ಟಮರ್ದು ಜಿಯೋದಿಂದ ಏರ್ಟೆಲಿಗೆ, ಏರ್ಟೆಲಿಂದ ಜಿಯೋಗೆ ಪೋರ್ಟ್ ಮಾಡಿದೆ. ನನ್ನ ಮುಂದಿನ ಕೆಲಸದಲ್ಲಿ ಸಿಗೋಣ. ಸ್ನೇಹಿತರೆ, ನಂದು ಮುಂದಿನ ಕೆಲಸ ಬಂದಿದ್ದು ವೊಡಾಫೋನ್ ಇತ್ತು. ಸೊ ಅದಕ್ಕೆ ನೈಂಟಿ ನೈನ್ ರುಪೀಸ್ ಹಾಕಿ ನಾನು ಜಿಯೋಗೆ ಪೋರ್ಟ್ ಮಾಡಿದೆ. ಇವರೇ ಆ ಕಸ್ಟಮರ್. ಇವರು ವೊಡಾಫೋನ್ ಐಡಿಯಾದಿಂದ ನಾನು ಜಿಯೋಗೆ ಪೋರ್ಟ್ ಮಾಡಿದೆ. ಸ್ನೇಹಿತರೆ, ರಘು ಅವರು ಅಂದರೆ ಶಾಪ್ ಸಿಮ್ಗೆ ಕರೆದಿದ್ರು, ಗಜ ಅಂಗಡಿಗೆ ಬಂದಿದ್ದೆ. ರಘು ಅವರು ಅಂತ ಅಲಿಯಾಸ್ ಗಜ. ಸ್ನೇಹಿತರೆ, ಆ ಸಿಮ್ಮು ಏನಾಗಿತ್ತಂದರೆ ಅವ್ರದ್ದು ಕರಪ್ಟ್ ಆಗಿತ್ತು, ಆದರೆ ಕರೆನ್ಸಿ ಇದ್ದಿಲ್ಲ ಅದ್ರಾಗೆ. ಅದಕ್ಕೆ ಕರೆನ್ಸಿ ಹಾಕಿದ್ವಿ. ಕಸ್ಟಮರಿಗೆ ನಾವು ಮೊದಲೇ ಇನ್ಫಾರ್ಮ್ ಮಾಡಿದ್ದೆ, ನಿಮ್ಮ ಹೆಸ್ರಿಗಿದ್ರೆ ಅಷ್ಟೇ ಕೊಡೋಕೆ ಬರೋದು ಅಂತಂದು. ಸೊ ಆದರೆ ಅದು ಏನಾಗಿತ್ತಪ್ಪ ಅಂದರೆ ಅವ್ರ ಹೆಸರಿಗೆ ಇರಲಿಲ್ಲ. ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಸಿಮ್ಗಳನ್ನು ನಿಮ್ಮ ಹೆಸರಿಗೆ ಇಟ್ಕೊಳ್ರಿ ಅಂತ ಹೇಳ್ತಾ ನನ್ನ ಮುಂದಿನ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಮುಂದಿನ ಕೆಲಸ ಬಂದಿದ್ದು ಒಂದು ಏರ್ಟೆಲ್ ಸಿಮ್ನ ಸ್ವಾಪ್ ಮಾಡ್ರಿ ಅಂತ ಬಂದಿದ್ದರು ಕಸ್ಟಮರ್ದು. ಅವ್ರು ಸಕ್ಸಸ್ಫುಲಿ ಆಗಿ ಸ್ವಾಪ್ ಮಾಡಿದ್ದೀನಿ. ಸೊ ಅವರು ಬೆಂಗಳೂರಿಗೆ ಹೋಗಿದ್ರಂತೆ, ಮೆಜೆಸ್ಟಿಕ್ಕಲ್ಲಿ ಅವ್ರ ಫೋನ್ನ ಕದ್ದಿದ್ದಾರೆ. ಇದರಲ್ಲಿ ಇನ್ನೊಂದು ಜಿಯೋ ಸಿಮ್ ಇತ್ತಂತೆ, ಹಾಗೂ ಒಂದು ಏರ್ಟೆಲ್ ಇತ್ತಂತೆ. ಸೊ ನಂದು ಜಿಯೋ ಶಾಪ್ ರೇಟ್ಸ್ ಇಲ್ಲ, ಅದು ಆಫೀಸ್ಗೆ ಹೋಗ್ಬೇಕು. ಹಾಗಾಗಿ ನಾನು ಏರ್ಟೆಲ್ ಶಾಪ್ನ ತೆಗೆದುಕೊಟ್ಟಿದ್ದೀನಿ. ಹಾಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ನೀವು ಬೆಂಗಳೂರಿಗೆ ಮೆಜೆಸ್ಟಿಕ್ಕಿಗೆ ಹೋದರೆ ನಿಮ್ಮ ಫೋನ್ಗಳನ್ನು ನೀವು ಕರೆಕ್ಟಾಗಿ ಇಟ್ಕೊಳ್ರಿ ಅಂತ ಹೇಳ್ತಾ ನಾನು ನನ್ನ ಮುಂದಿನ ಕೆಲಸಕ್ಕೆ ನಾನು ಹೋಗ್ತಾ ಇದ್ದೀನಿ. ಒಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಸೊ ಕಸ್ಟಮರ್ ಬಂದಿದ್ದರು, ಅಭಿಷೇಕ್ ಅವರು ಕೊಕ್ನೂರಿಂದ ಕಳಿಸಿದ್ರು. ಸೊ ಇದು ಹಳೆ ಸಿಮ್ಮು ಟೂ ಜಿ ಇದೆ. ಸೊ ಆದರೆ ಇದು ಅವ್ರ ಹೆಸರಿಗೆ ಇಲ್ಲ, ಕಸ್ಟಮರ್ ಅವ್ರ ತಂದೆ ಹೆಸರಿಗಿದೆ. ಅವರು ಈಗ ಡೆತ್ ಆಗಿದ್ದಾರೆ. ಸೊ ಹಾಗಾಗಿ ಇಂಥ ಸಿಮ್ಗಳನ್ನು ನೀವು ಏನು ಮಾಡ್ಬೇಕಂದ್ರೆ ಫಸ್ಟು ಬೇರೆ ನೆಟ್ವರ್ಕಿಗೆ ಪೋರ್ಟ್ ಮಾಡ್ಕೋಬೇಕು. ಅದೇ ಫೈನಲ್. ಅವಾಗ ಪೋರ್ಟ್ ಮಾಡಿಂದ ಏನಾಕತ್ತಿ, ನಿಮ್ಮ ಹೆಸರಿಗೆ ಆಗುತ್ತೆ. ಸೊ ಆ ನಂಬರ್ ಕೂಡ ಇಂಪಾರ್ಟೆಂಟ್ ಇರ್ತತಿ. ಅದಕ್ಕೋಸ್ಕರ ಈ ರೀತಿ ಏನಾರು ಇತ್ತಂದ್ರೆ ನೀವು ನಿಮ್ಮ ಹೆಸರಿಗೆ ಮಾಡ್ಕೊಳ್ರಿ ಅಂತ ಹೇಳ್ತಾ ನನ್ನ ಮುಂದಿನ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಕೆಲಸ ಬಂದಿದ್ದು ಒಬ್ರದ್ದು P U K code block ಆಗಿತ್ತು. ಸೊ ಅದಕ್ಕೋಸ್ಕರ ಇಲ್ಲಿ ಕೊಡೋಕೆ ಬಂದಿದ್ದೆ ಏರ್ಟೆಲ್ manager. ಸೊ ಅವರಿಗೆ ಆ ನಂಬರ್ ಹಾಕಿದ್ದ. ಸೊ ಪಿ ಯು ಕೆ ಕೋಡನ್ನು ಕೊಟ್ಟರು. ನಾನು ಸಕ್ಸಸ್ಫುಲ್ಲಾಗಿ ಕಸ್ಟಮರ್ ಮೊಬೈಲಿಗೆ ಹಾಕಿದ್ದೀನಿ. ನನ್ನ ಮುಂದಿನ ಕೆಲಸದಲ್ಲಿ ಸಿಗೋಣ. ನಮಸ್ಕಾರ ಕರ್ನಾಟಕ. ದೇನಾ ಹೇ ದೇನಾ. ಸ್ನೇಹಿತರೆ, ನಮ್ಮ ನಂದೀಶ್ ಅವರು ಬೆಂಗಳೂರಿಗೆ ಹೋಗ್ತಾ ಇದ್ರಂತೆ ನಾಳೆ. ಸೊ ಹಾಗಾಗಿ ಅವ್ರದ್ದು ಟಿಕೆಟ್ನ ಬುಕ್ ಮಾಡಕ್ ಬಂದಿದ್ದೆ. ಏ ನಂದಿ,
ಏನ?
ಇವನೇ ನಂದೀಶ ಹೋಗ್ತಾ ಇರೋದು ಬೆಂಗಳೂರಿಗೆ. Happy journey.
P U K block ಆಗಿದ್ದನ್ನ manager ಇಗೆ ಹೇಳಿ ಪಿ ಯು ಕೆ ಕೋಡ್ನ ನಾನು ತೆಗೆದುಕೊಟ್ಟಿದ್ದೆ. ಅರ್ಧ ಗಂಟೆ ನನ್ನ ಟೈಮ್ನ ಸ್ಪೆಂಡ್ ಮಾಡಿದ್ದೆ. ಸೊ ಹಾಗಾಗಿ ಕಸ್ಟಮರ್ ಹತ್ರ ಅಮೌಂಟ್ ಕೇಳಿದ್ದೆ. ಸೊ ಆದರೂ ಅವರು ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಹಾಕ್ತೀನಿ, ಒಂದು ತಾಸು ಬಿಟ್ಟು ಹಾಕ್ತೀನಿ ಅಂದರು. ಸರಿ ಅಣ್ಣ, ಮತ್ತೆ ಹಗಲೆಲ್ಲ ಬರೋಕ್ಕಾಗಲ್ಲ, ಹಾಗಾಗಿ ಹಾಕೋಣ ಅಂತ ಹೇಳಿದ್ದೆ. ಅವರಿಲ್ಲ ಸಾಯಂಕಾಲ ಹಾಕ್ತೀನಿ ಅಂತ ಹೇಳಿದರು. ಆದರೆ ಹಾಕಲಿಲ್ಲ. ಪಿ ಯು ಕೆ ಬ್ಲಾಕ್ ಆದಾಗೆ ನಾವೊಂದು ಕೋಡನ್ನ ಕೊಟ್ಟಿರ್ತೀವಿ. ಆ ಕೋಡ್ನ ನಾನು ಟೆಕ್ನಿಷಿಯನ್ ಮೈಂಡ್ ನಮ್ಮದು. ಸೊ ಆ ಕೋಡ್ನ ನಾನು ಏನು ಮಾಡಿದ್ದೆ, ನನ್ನ ಹತ್ರ ಇತ್ತು ತಲೆ ಒಳಗೆ, ಅದು ಆಫ್ ಆಗಿದ್ದಿಲ್ಲ. ಕೋಡ್ನ ಆಫ್ ಮಾಡಿ ಆ ಥರ ಮಾಡಿರ್ತಕ್ಕಂಥ ಕಸ್ಟಮರಿಗೆ ನೀವು ಏನು ಹೇಳ್ತೀರಿ ಅಂದು ಕಮೆಂಟ್ ಮಾಡಿ. ನಮಸ್ಕಾರ ಕರ್ನಾಟಕ.